ಕರ್ನಾಟಕದ ಇಂದಿನ ಅಡಿಕೆ ರೇಟು ಹೀಗಿದೆ. ಅಡಿಕೆ ಬೆಟ್ಟೆ ತೀರ್ಥಹಳ್ಳಿ 55,029ರಿಂದ 66,309, ಸರಾಸರಿ 63,109. ಅಡಿಕೆ ಇಡೀ ಹೊನ್ನಾಳಿ 20,000ರಿಂದ 28,000, ಸರಾಸರಿ 24,618. ಇಡೀ ತೀರ್ಥಹಳ್ಳಿ 40,200ರಿಂದ 57,100, ಸರಾಸರಿ 55,911. ಅಡಿಕೆ ಗೊರಬಲು ತೀರ್ಥಹಳ್ಳಿ 34,069ರಿಂದ 40,664, ಸರಾಸರಿ 37,899. ಅಡಿಕೆ ಇತರೆ ಚಾಮರಾಜನಗರ 13,000. ಅಡಿಕೆ ಇತರೆ ಹಿರಿಯೂರು 25,000. ಅಡಿಕೆ ರಾಶಿ ತೀರ್ಥಹಳ್ಳಿ 48,869ರಿಂದ 57,100, ಸರಾಸರಿ 55,969. ಅಡಿಕೆ ಸರಕು ತೀರ್ಥಹಳ್ಳಿ 71,000ದಿಂದ 91,880, ಸರಾಸರಿ 85,545. ಇಂದಿನ ಸಿರ್ಸಿಯ ಮಾರ್ಕೆಟು ರೇಟು ಹೀಗಿದೆ. ರಾಶಿ ಅಡಿಕೆ 53,809ರಿಂದ 58,666, ಸರಾಸರಿ 56,376. ಬೆಟ್ಟೆ ಸಿರ್ಸಿ 40,699ರಿಂದ 44,800, ಸರಾಸರಿ 42,750. ಕೊಳೆ ಅಡಿಕೆ 35,099ರಿಂದ 35,099. ಕೆಂಪುಗೋಟು 31,699ರಿಂದ 33,181, ಸರಾಸರಿ 32,189. ಚಾಲಿ 44,174ರಿಂದ 48,874, ಸರಾಸರಿ 46,179. ಬಿಳೆಗೋಟು 24,499ರಿಂದ 38,409, ಸರಾಸರಿ 31,678. ಚಾಲಿ ಕೆಂಪು 24,199ರಿಂದ 39,322, ಸರಾಸರಿ 33,160. ಕೋಕಾ 16,011ರಿಂದ 29,299, ಸರಾಸರಿ 23,053. ಕಾಳುಮೆಣಸು 62,299ರಿಂದ 68,889, ಸರಾಸರಿ 64,759. ಹಸಿ ಅಡಿಕೆ ಗೋಟಡಿಕೆ 6,130ರಿಂದ 7,971. ಹಸಿರು ಅಡಿಕೆ 5,319ರಿಂದ 6,321. ಸಿರ್ಸಿ TMS ಹಸಿ ಅಡಿಕೆ ಟೆಂಡರ್ ದರ ಹಸಿ ಅಡಿಕೆ 3810ರಿಂದ 5797. ಹಸಿ ಅಡಿಕೆ ತೆರಿ ಅಡಿಕೆ 4859ರಿಂದ 6436. ಗೋಟ್ ಅಡಿಕೆ ಕೊನೆ 6610ರಿಂದ 7659. ಗೋಟ್ ಅಡಿಕೆ ತೆರಿ ಅಡಿಕೆ 7219ರಿಂದ 7680. ಸಿರ್ಸಿ ತೆಂಗಿನಕಾಯಿ ದರ 5000ದಿಂದ 6320. ಬರಡುಗಾಯಿ 5815ರಿಂದ 8011. ಸಿರ್ಸಿ ಮಾರುಕಟ್ಟೆಯ ವಾರ್ಷಿಕ ಅವಕ ಈ ರೀತಿ ಇದೆ. ಸಿರ್ಸಿಯ ಅಡಿಕೆ ಮಾರುಕಟ್ಟೆಯ ದರವನ್ನು ಕೇಳಿದ್ದೀರಿ ಹಾಗೂ ವಾರ್ಷಿಕ ಅವಕವನ್ನು ನೋಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.